ಎಲ್ಲರಿಗೂ ನಮಸ್ಕಾರ. Sanatana Maarga ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ವಾಸ್ತು ಎಂಬ ಪದದ ಅರ್ಥ ವಾಸಿಸುವಂತಹ ಸ್ಥಳದ ವಸ್ತುಸ್ಥಿತಿ. ಶಾಸ್ತ್ರ ಎನ್ನುವಂಥದ್ದು ಜ್ಞಾನವನ್ನು ಸೂಚಿಸುತ್ತದೆ. ಒಟ್ಟಾರೆಯಾಗಿ ವಾಸ್ತುಶಾಸ್ತ್ರವು ನೈಸರ್ಗಿಕ ಶಕ್ತಿಗಳು ಅಂದರೆ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ತತ್ವಗಳ ಜೊತೆಗೆ ಸಮಯ, ಮಾರ್ಗ, ಮನಸ್ಸು, ಆತ್ಮ, ಶೂನ್ಯ ತತ್ವಗಳ ಸಮತೋಲನವನ್ನು ದಿಕ್ಕುಗಳಿಗೆ ಅನುಸಾರವಾಗಿ ಬರುವಂತೆ ನಿರ್ಮಿಸಿಕೊಳ್ಳುವಂತಹ ವಿಜ್ಞಾನವೇ ಈ ವಾಸ್ತುಶಾಸ್ತ್ರ. ಇಡೀ ಸೃಷ್ಟಿಯು ಸೂರ್ಯನ ಬೆಳಕನ್ನು ಸೂಚಿಸುವಂತಹ ಉಷ್ಣ, ರಾತ್ರಿಯ ಇರುಳನ್ನು ಸೂಚಿಸುವಂತಹ ಶೀತ ಶಕ್ತಿಗಳಿಂದ ಉಂಟಾಗಿದೆ. ಈ ಉಷ್ಣ ಮತ್ತು ಶೀತ ಶಕ್ತಿಗಳ ಸಮ್ಮಿಲನವೇ ಈ ಸೃಷ್ಟಿಯ ಮೂಲವಾಗಿದೆ. ಈ ಎರಡು ಶಕ್ತಿಗಳ ಸಮತೋಲನವೇ ಉತ್ತಮ ಆರೋಗ್ಯಕ್ಕೆ ನಾಂದಿಯಾಗುತ್ತದೆ. ಈ ಶಕ್ತಿಗಳನ್ನು ನಮ್ಮ ದೇಹದಲ್ಲಿ ಸಮತೋಲನಗೊಳಿಸಿಕೊಳ್ಳುವುದರಿಂದ ಆರೋಗ್ಯದಲ್ಲಿ ಉತ್ತಮವಾಗುತ್ತದೆ. ಅದೇ ರೀತಿ ನಾವು ವಾಸಿಸುವಂತಹ ಮನೆಯಲ್ಲಿಯೂ ಸಹ ಈ ಶಕ್ತಿಗಳ ಸಮತೋಲನವು ಅಗತ್ಯವಾಗಿರುತ್ತದೆ. ನಮ್ಮ ದೇಹದ ಈ ಬಲಭಾಗ ಏನಿದೆ ಉಷ್ಣ ಶಕ್ತಿಯನ್ನ ಮತ್ತು ನಮ್ಮ ದೇಹದ ಈ ಎಡಭಾಗ ಏನಿದೆ ಇದು ಶೀತ ಶಕ್ತಿಯನ್ನ ಸೂಚಿಸುತ್ತದೆ. ಅದೇ ರೀತಿ ಪೂರ್ವಕ್ಕೆ ಮುಖ ಮಾಡಿದಂತೆ ಮನೆಯ ಬಲಭಾಗ ಅಂದರೆ ಆಗ್ನೇಯ ದಿಕ್ಕು ಉಷ್ಣ ಶಕ್ತಿಯನ್ನ ಸೂಚಿಸಿದರೆ, ಮನೆಯ ಎಡಭಾಗ ಅಂದರೆ ಈಶಾನ್ಯ ದಿಕ್ಕು ಶೀತಶಕ್ತಿಯನ್ನು ಸೂಚಿಸುತ್ತದೆ. ಪ್ರತಿಯೊಂದು ದಿಕ್ಕುಗಳು ಸೂಚಿಸುವಂತಹ ತತ್ವಗಳ ಅನುಸಾರವಾಗಿಯೇ ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ತತ್ವಗಳಿಗೆ ವಿರುದ್ಧವಾಗಿ ನಿರ್ಮಿಸಿಕೊಳ್ಳುವಂತಹ ಮನೆಗಳಲ್ಲಿ ವಾಸಿಸುವವರಿಗೆ ಆ ಪ್ರಕೃತಿ ಶಕ್ತಿಗಳ ವ್ಯತ್ಯಾಸ ಉಂಟಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ವಾಸ್ತುವಿನಲ್ಲಿ ವ್ಯತ್ಯಾಸವಾದರೆ ಏನೆಲ್ಲ ಸಮಸ್ಯೆ ಆಗ್ಬೋದು ಅಂತಂದರೆ, ಪ್ರಕೃತಿ ಶಕ್ತಿಗಳ ವ್ಯತ್ಯಾಸ, ಪಂಚಶಕ್ತಿಗಳ ವ್ಯತ್ಯಾಸ. ಆಗ್ನೇಯದಲ್ಲೇನಾದರೂ ಸಮಸ್ಯೆಯಾದರೆ ಅಲ್ಲಿ ವಾಸಿಸುವವರಿಗೆ ಅಗ್ನಿತತ್ವದ ಕೊರತೆಯಾಗುತ್ತದೆ. ಇದರಿಂದ ಹೃದಯ ಸಂಬಂಧಿ ಸಮಸ್ಯೆಗಳು, ಸಣ್ಣ ಕರುಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಏಕೆಂದರೆ ನಮ್ಮ ದೇಹದಲ್ಲಿ ಅಗ್ನಿ ತತ್ವವನ್ನು ಸೂಚಿಸುವಂತಹ ಅಂಗಾಂಗಗಳೇ ಈ ಹೃದಯ ಮತ್ತು ಸಣ್ಣ ಕರುಳು. ಇದರ ಜೊತೆಗೆ ಅಗ್ನಿತತ್ವದಲ್ಲಿ ವ್ಯತ್ಯಾಸವಾದರೆ ದೇಹದ ಪರಿಚಲನೆಯಲ್ಲಿಯೂ ಸಹ ವ್ಯತ್ಯಾಸವಾಗುತ್ತದೆ. ಇದು ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಅದೇ ರೀತಿ ಈಶಾನ್ಯಕ್ಕೆ ಸಂಬಂಧಪಟ್ಟಂತಹ ವಲಯದಲ್ಲಿ ದಿಕ್ಕಿನಲ್ಲಿ ಅಸಮತೋಲನವಾದರೆ ಅಲ್ಲಿ ವಾಸಿಸುವವರಿಗೆ ಜಲತತ್ವದಲ್ಲಿ ತೊಂದರೆಯಾಗುತ್ತದೆ. ಇದರಿಂದ ಕಿಡ್ನಿ ಮತ್ತು ಮೂತ್ರಕೋಶಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಈ ಜಲತತ್ವವು ನಮ್ಮ ದೇಹದಲ್ಲಿ ಕಿಡ್ನಿ ಮತ್ತು ಮೂತ್ರಕೋಶವನ್ನು ಪ್ರತಿನಿಧಿಸುವುದರಿಂದ ಈ ಶಕ್ತಿ ಅಸಮತೋಲನದಿಂದ ಈ ಒಂದು ಅಂಗಾಂಗಗಳಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರುತ್ತವೆ. ಇನ್ನು ನೈಋತ್ಯಕ್ಕೆ ಸಂಬಂಧಪಟ್ಟಂತಹ ವಲಯದಲ್ಲಿ ಅಸಮತೋಲನವಾದರೆ ಪೃಥ್ವಿ ತತ್ವದಲ್ಲಿ ಕೊರತೆಯಾಗುತ್ತದೆ. ಇದರಿಂದ ನಾವು ಸೇವಿಸುವಂತಹ ಆಹಾರದಲ್ಲಿ ಸಮಸ್ಯೆಗಳು, ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಉಂಟಾಗುತ್ತವೆ. ಇನ್ನು ವಾಯುತತ್ವದಲ್ಲಿ ವ್ಯತ್ಯಾಸವಾದರೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮತ್ತು ದೊಡ್ಡ ಕರುಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಉಂಟಾಗುತ್ತವೆ. ಇನ್ನು ಸಮಯವನ್ನು ಸೂಚಿಸುವಂತಹ ಪೂರ್ವ ದಿಕ್ಕಿನಲ್ಲಿ ವ್ಯತ್ಯಾಸವಾದರೆ ದಿನಚರಿಯಲ್ಲಿ ಸಮಸ್ಯೆಗಳು, ಸಮಯಗಳಲ್ಲಿನ ಏರುಪೇರುಗಳನ್ನು ಉಂಟು ಮಾಡುತ್ತವೆ. ಇನ್ನು ಈ ಉತ್ತರ ದಿಕ್ಕಿನಲ್ಲಿ ವ್ಯತ್ಯಾಸವಾದರೆ ಜೀವನದಲ್ಲಿ ಸನ್ಮಾರ್ಗದಲ್ಲಿ ನಡೆಯಲು ಸಾಧ್ಯವಾಗದೇ ಇರುವಂತಹ ಸ್ಥಿತಿಯನ್ನು ಉಂಟು ಮಾಡುತ್ತದೆ. ಪಶ್ಚಿಮ ದಿಕ್ಕಿನಲ್ಲಿ ಶಕ್ತಿಯ ವ್ಯತ್ಯಾಸವಾದರೆ ಹೆಚ್ಚು ಯೋಚನೆಗಳು ಬರುವಂಥದ್ದು, ನೆಮ್ಮದಿ ಇಲ್ಲದೆ ಇರುವಂಥದ್ದು, ಸಮಾಧಾನದ ಒಂದು ಕೊರತೆ, ನಿದ್ದೆಯ ಕೊರತೆಯಾಗುವಂಥದ್ದು, ಮಾನಸಿಕವಾಗಿ ಅನಾರೋಗ್ಯವನ್ನು ಉಂಟು ಮಾಡುತ್ತದೆ. ಇನ್ನು ದಕ್ಷಿಣ ದಿಕ್ಕಿನಲ್ಲಿ ಪ್ರಕೃತಿ ಶಕ್ತಿಯ ವ್ಯತ್ಯಾಸವಾದರೆ ಕರ್ಮದಲ್ಲಿ ವ್ಯತ್ಯಾಸವಾಗುವುದು, ಆತ್ಮವಿಶ್ವಾಸದ ಕೊರತೆ ಉಂಟಾಗುವಂಥದ್ದು, ಬಲಹೀನವಾದ ಆತ್ಮಶಕ್ತಿಯನ್ನು ಸೂಚಿಸುತ್ತದೆ. ಇನ್ನು ಬ್ರಹ್ಮಸ್ಥಾನದಲ್ಲಿ ವ್ಯತ್ಯಾಸವಾದರೆ ಮನಸ್ಸಿನ ಯೋಚನೆಗಳಲ್ಲಿ ವ್ಯತ್ಯಾಸವಾಗುವಂಥದ್ದು, ಖಿನ್ನತೆ, ಯಾರೊಂದಿಗೂ ಬೆರೆಯದೆ ಒಂಟಿಯಾಗಿರುವಂಥದ್ದು, ಚಲನೆ ಇಲ್ಲದಿರುವಂಥದ್ದು, ಮಾನಸಿಕವಾಗಿ ತಗ್ಗುವಂತಹ, ಮಾನಸಿಕವಾಗಿ ಕುಗ್ಗುವಂತಹ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಹೀಗೆ ವಾಸಿಸುವಂತಹ ಮನೆಯಲ್ಲಿ ಪ್ರತಿಯೊಂದು ದಿಕ್ಕು ಸೂಚಿಸುವಂತಹ ತತ್ವಗಳಿಗೆ ಅನುಸಾರವಾಗಿ ಮನೆಯನ್ನು ನಿರ್ಮಿಸುವುದರಿಂದ ಅಲ್ಲಿ ವಾಸ ಮಾಡುವವರಿಗೆ ಶಕ್ತಿಯ ಸಮತೋಲನ ಉಂಟಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅಭಿವೃದ್ಧಿಯನ್ನು ಹೊಂದಲು ಸಹಾಯವಾಗುತ್ತದೆ. ವಾಸಿಸುವಂತಹ ಸ್ಥಳದಲ್ಲಿ ಯಾವ ರೀತಿ ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಮಾಡಿಕೊಳ್ಳುತ್ತೇವೋ ಅದೇ ರೀತಿ ನಮ್ಮ ದೇಹದಲ್ಲಿಯೂ ಸಹ ಶಕ್ತಿಗಳ ಸಮತೋಲನ ಅನ್ನುವಂಥದ್ದು ಉಂಟಾಗುತ್ತದೆ. ಏಕೆಂದರೆ ಪ್ರಕೃತಿಯ ಒಂದು ಭಾಗವೇ ನಮ್ಮ ಈ ದೇಹ.
ಪ್ರಕೃತಿಯಲ್ಲಿ ಉಂಟಾಗುವಂತಹ ಬದಲಾವಣೆಗಳು ನಮ್ಮ ದೇಹದಲ್ಲೂ ಪರಿಣಾಮವನ್ನು ಬೀರುತ್ತವೆ. ಹೀಗಾಗಿ ಉತ್ತಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸರಿಯಾದ ಮಾರ್ಗದರ್ಶನದಲ್ಲಿ ಮನೆಯನ್ನು ನಿರ್ಮಿಸಿ ವಾಸಿಸುವುದರಿಂದ ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಕಾಪಾಡಿಕೊಳ್ಳಬಹುದು. ವಾಸ್ತುಶಾಸ್ತ್ರವು ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಮಾಡುವುದರ ಮೂಲಕ ಶಕ್ತಿಯನ್ನು ನೀಡುತ್ತದೆ. ಜಾತಕದ ಯೋಗ ಮತ್ತು ವಾಸ್ತುವಿನ ಶಕ್ತಿಯ ಸಮ್ಮಿಲನವೇ ಯೋಗ ಶಕ್ತಿಯನ್ನು ಉಂಟು ಮಾಡಿ ಕಾರ್ಯ ಯಶಸ್ಸಿಗೆ ನಾಂದಿಯಾಗುತ್ತದೆ. ಇವಿಷ್ಟು ವಾಸ್ತುವಿಗೆ ಸಂಬಂಧಪಟ್ಟಂತಹ ವಿಚಾರಗಳಾಗಿವೆ. ಪ್ರಕೃತಿ ಶಕ್ತಿಗಳ ವಾಸ್ತು ಆಯ ನಕ್ಷೆಗಾಗಿ ಹಿಂದೆ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಎಲ್ಲರಿಗೂ ನಮಸ್ಕಾರ.